ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಮೊನ್ನೆ ಮೊನ್ನೆಯಷ್ಟೇ ಬಂಟ್ವಾಳದ ದಿಗಂತ್ ನಾಪತ್ತೆ ಮತ್ತು ಮನೆಗೆ ವಾಪಸ್ಸಾದ ಪ್ರಕರಣ ಇಡೀ ರಾಜ್ಯದಲ್ಲೇ ಸಖತ್ ಸುದ್ದಿಯಾಗಿತ್ತು. ನಾಪತ್ತೆಯಾಗಿದ್ದು ಆಯಿತು, ಅವನೇ ಸೇಫ್ ಆಗಿ ಮನೆಗೆ ಸೇರಿದ್ದೂ ಆಯಿತು. ಈ ವಿಷಯ ಇಷ್ಟಕ್ಕೆ ಮುಗ್ದಿದ್ರೆ ಚೆನ್ನಾಗಿರೋದು. ವಿನಾಕಾರಣ ಬೇರೆ ಬೇರೆ ಕಾರಣಕ್ಕೆ ಇನ್ನೂ ಈ ಪ್ರಕರಣ ಸದ್ದು ಮಾಡ್ತಲೇ ಇದೆ. ನಿಜ, ಅವ್ನು ಮಾಡಿದ್ದು ತಪ್ಪು, ಆದರೆ ಅಕ್ಷಮ್ಯ ಅಲ್ಲ. ಏನೋ ಹುಡುಗ ಬುದ್ಧಿ, ಎಕ್ಸಾಮ್ ತಪ್ಪಿಸ್ಕೊಳ್ಳೋಣ ಅಂತ ಹಿಂಗೆ ಮಾಡ್ದ. ಸ್ವಲ್ಪ ಸಮಾಧಾನವಾಗಿ ಬುದ್ಧಿ ಹೇಳಿದ್ರೆ ತಿದ್ಕೊಳ್ತಾನೆ. ಅದು ಬಿಟ್ಟು ಇದೇ ಪ್ರಕರಣ ಈಗ ಅನ್ವಾಂಟೆಡ್ ವಿಷಯಗಳಿಗೆ ಗ್ರಾಸವಾಗ್ತಿರೋದು ನಿಜಕ್ಕೂ ಬೇಜಾರಾಗ್ತಾ ಇದೆ. ಪಾಪ ದಿಗಂತ್ಗೆ ಇನ್ನೂ ಹದಿನೇಳು ವರ್ಷ, ಟೀನೇಜ್, ಅವನನ್ನ ಅವನ ಪಾಡಿಗೆ ಬಿಟ್ಟರೆ ಒಳ್ಳೇದಲ್ವಾ? ಆದರೆ ಇದೇ ಪ್ರಕರಣ ಈಗ ಪ್ರತಿರೋಧ, ಹತ್ಯೆ, ಬೆದರಿಕೆ, ಕೋಮು ಸೌಹಾರ್ದತೆ ಕದಡುವ ಯತ್ನ, ಇಂಥ ಅನಾವಶ್ಯಕ ವಿಷಯಗಳಿಗೆ ಕಾರಣವಾಗ್ತಿರೋದು ನಿಜಕ್ಕೂ ಯಾರಿಗೂ ಬೇಡವಾಗಿರೋದು. ಏನು ವಿಷಯ ಅನ್ನೋದನ್ನ ಇವತ್ತಿನ ನಮ್ಮ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. ಹದಿಮೂರು ದಿನಗಳ ಹಿಂದೆ ಪರಂಗಿಪೇಟೆಯಿಂದ ದಿಗಂತ್ ನಾಪತ್ತೆಯಾದ ನಂತರ ಅವನನ್ನ ಶೀಘ್ರ ಪತ್ತೆ ಮಾಡಬೇಕು ಅಂತ ಆಗ್ರಹಿಸಿ ಬಜರಂಗದಳ ಮುಖಂಡ ಭರತ್ ಕುಮ್ಡೇಲ್ ನೇತೃತ್ವದಲ್ಲಿ ಭಾರೀ ಪ್ರತಿಭಟನೆ ಮಾಡಲಾಗಿತ್ತು. ಈಗ ಇದೇ ಭರತ್ ಕುಮ್ಡೇಲ್ಗೆ ಕೊಲೆ ಬೆದರಿಕೆಗಳು ಬಂದಿವೆ ಅಂತ ವರದಿಯಾಗಿದೆ. ಸೋಷಿಯಲ್ ಮೀಡಿಯಾದ ಕೆಲ ಪೇಜ್ಗಳಲ್ಲಿ ಭರತ್ಗೆ ಕೊಲೆ ಥ್ರೆಟ್ ಹಾಕಲಾಗ್ತಿದೆ. ಬಜರಂಗದಳ ಪುತ್ತೂರು ವಿಭಾಗ ಸಂಯೋಜಕರಾಗಿರುವ ಭರತ್ ಕುಮ್ಡೇಲ್ರನ್ನ ಹತ್ಯೆ ಮಾಡ್ತೀವಿ ಎಂಬ ಬೆದರಿಕೆಯ ಪೋಸ್ಟ್ ಒಂದು ಹರಿದಾಡ್ತಾ ಇದೆ. Beary Royal Nawab, Beary troller, Mangaluru king ಸೇರಿದಂತೆ ಇನ್ನೂ ಕೆಲ ಪೇಜ್ಗಳಲ್ಲಿ ಈ ಪೋಸ್ಟ್ ಹರಿದಾಡಿದೆ. ಈ ಪೋಸ್ಟ್ನಲ್ಲಿ ಏನಿದೆ ಅಂದರೆ, ದಿಗಂತ್ ಎಂಬ ಹುಡುಗ ಪರೀಕ್ಷೆಗೆ ಹೆದರಿ ಓಡ್ ಹೋಗಿದ್ದಾನೆ. ಶಾಂತಿಯುತವಾದ ಪರಂಗಿಪೇಟೆಯಲ್ಲಿ ಕೋಮು ಗಲಭೆ ನಡೆಸಲು ಸಂಘ ಪರಿವಾರದ ಅಜೆಂಡಾ ಇತ್ತು, ಅದು ನಡೀಲಿಲ್ಲ. ಮುಸ್ಲಿಂ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಕೋಮು ಬಣ್ಣ ಬಳಿಯೋಕೆ ನೋಡಿದ್ರು, ಆದರೆ ಪೊಲೀಸ್ ಇಲಾಖೆಯ ಕಠಿಣ ಪರಿಶ್ರಮದಿಂದ ಚಾನ್ಸ್ ಸಿಕ್ಕಿಲ್ಲ. ದಿಗಂತ್ ಪತ್ತೆ ಹಚ್ಚಿದ ಪೊಲೀಸ್ ಇಲಾಖೆಗೆ ಅಭಿನಂದನೆಗಳು. ಪೊಲೀಸರಿಗೆ ಮನವಿ. ಈ ಡ್ಯಾಶ್ ಭರತ್ ಕುಮ್ಡೇಲ್ ಮುಸಲ್ಮಾನರ ತಲೆಗೆ ಕಟ್ಟುವ ಹುನ್ನಾರವಿತ್ತು. ಇವನು ಇನ್ನೂ ಎಲ್ಲಾದರೂ ಮುಸಲ್ಮಾನರ ಹೆಸರು ಎತ್ತಿದ್ರೆ ಅದೇ ಪ್ರತಿಭಟನೆಗೆ ದಾಳಿ ಮಾಡ್ತೇವೆ. ಮತ್ತೆ ಇಲ್ಲಿ ಕೋಮು ಗಲಭೆ ಉಂಟಾದ್ರೆ ನಾವು ಜವಾಬ್ದಾರರಲ್ಲ, ಎಚ್ಚರಿಕೆ. ಇವನ್ ಬಗ್ಗೆ ಕ್ರಮ ತೆಗೆದುಕೊಳ್ಳಿ. ನಮ್ಮ ಸಹೋದರ ಶಾಹಿದ್ ಅಶ್ರಫ್ ಕುಲಾಯಿಯನ್ನ ಮರ್ತಿಲ್ಲ. ಪ್ರತಿರೋಧ ಅಪರಾಧವಲ್ಲ. ಭರತ್ ಕುಮ್ಡೇಲ್ ರಕ್ತ ಈ ಭೂಮಿಗೆ ಹರಿಸದೆ ನಮಗೆ ಸಮಾಧಾನ ಇಲ್ಲ ಅಂತ ಈ ಪೋಸ್ಟ್ನಲ್ಲಿ ಬರೆಯಲಾಗಿದೆ. ಹಾಗಾದ್ರೆ ಭರತ್ ಮೇಲೆ ಇಂತಹ ಆಕ್ರೋಶ ವ್ಯಕ್ತವಾಗಲು ಕಾರಣ ಏನು ಅಂತಾನೂ ಹೇಳ್ಬಿಡ್ತೀವಿ ನೋಡಿ. ಮಾರ್ಚ್ ಒಂದಕ್ಕೆ ದಿಗಂತ್ನನ್ನ ಬೇಗ ಪತ್ತೆ ಮಾಡಬೇಕು ಅಂತ ಆಗ್ರಹಿಸಿ ಬಜರಂಗದಳ ಮುಖಂಡ ಭರತ್ ನೇತೃತ್ವದಲ್ಲಿ ಪರಂಗಿಪೇಟೆ ಬಂದ್ ಮಾಡಲಾಗಿತ್ತು.
ಈ ವೇಳೆ diganth ನಾಪತ್ತೆ ಹಿಂದೆ ಅನ್ಯಮತೀಯರ ಹಾಗೂ ಗಾಂಜಾ ಗ್ಯಾಂಗ್ ಕೈವಾಡ ಇದೆ ಅಂತ ಭರತ್ ಆರೋಪಿಸಿದ್ದ. ಆದರೆ ಇದೆಲ್ಲ ಸುಳ್ಳು ಆರೋಪಗಳಾಗಿದ್ದು, ಸೆಕೆಂಡ್ ಪಿ ಯು ಬೋರ್ಡ್ ಎಕ್ಸಾಮ್ನಿಂದ ಭಯ ಪಟ್ಕೊಂಡು diganth ಮನೆ ಬಿಟ್ಟು ಹೋಗಿದ್ದ ಅನ್ನೋದು ಸ್ಪಷ್ಟವಾಗಿದೆ. ಅವನೇ ಕ್ಲಿಯರ್ ಆಗಿ ಹೇಳಿದ್ದಾನೆ. ಹೀಗಾಗಿ ಅನ್ಯ ಕೋಮಿನ ಮೇಲೆ ಆರೋಪ ಮಾಡಿ ಅವರನ್ನ ಕೆರಳಿಸುವ ಪ್ರಯತ್ನವನ್ನ ಭರತ್ ಮಾಡಿದ್ದಾರೆ ಅನ್ನೋದು ಕೆಲವರ ಸಿಟ್ಟಿಗೆ ಕಾರಣವಾಗಿದೆ. ಹಾಗಾಗಿ ಕೆಲ ಅಪರಿಚಿತ ಪೇಜ್ಗಳಲ್ಲಿ ಭರತ್ ಕುಮ್ಡೇಲ್ಗೆ ಹೀಗೆ ಬೆದರಿಕೆ ಪೋಸ್ಟ್ ಹಾಕಲಾಗಿದೆ. ಇದಷ್ಟೇ ಅಲ್ಲ, ಎರಡು ಸಾವಿರದ ಹದಿನೇಳರಲ್ಲಿ ಎಸ್ ಡಿ ಪಿ ಐ ಮುಖಂಡ ಅಶ್ರಫ್ ಕಲಾಯಿ ಹತ್ಯೆಯಲ್ಲಿ ಭರತ್ ಕೂಡ ಆರೋಪಿ. ಹಾಗಾಗಿ ಕೆಲವರು ಪ್ರತೀಕಾರಕ್ಕಾಗಿ ಕಾಯ್ತಿದ್ದಾರೆ ಅಂತಾನೂ ಹೇಳಲಾಗ್ತಾ ಇದೆ. ಬಟ್ ಅದೇನೇ ಅಜೆಂಡಾಗಳಿರಲಿ, ಒಬ್ಬ ಅಪ್ರಾಪ್ತನ ನಾಪತ್ತೆ ವಿಚಾರವನ್ನ ಹೀಗೆ ಸಮಾಜದ ಶಾಂತಿ ಕದಡಲು ಬಳಸೋದು ಸರಿಯಲ್ಲ. ಪೊಲೀಸರು ಖಂಡಿತ ಈ ಬಗ್ಗೆ ಕ್ರಮ ತೆಗೆದುಕೊಳ್ಬೇಕು. ಇನ್ನು ವಿದ್ಯಾರ್ಥಿ diganth ನಾಪತ್ತೆ ಪ್ರಕರಣಕ್ಕೆ ಕೋಮು ಬಣ್ಣ ಹಚ್ಚಿ ಮತೀಯ ಸಂಘರ್ಷಕ್ಕೆ ಯತ್ನಿಸಿದ ಅನ್ನೋ ಆರೋಪಕ್ಕೆ ಸಂಬಂಧಪಟ್ಟಂತೆ ಕೆಲ ಶಾಸಕರುಗಳು ಸೇರಿದಂತೆ ಸಂಘ ಪರಿವಾರದ ಕೆಲ ಪ್ರಮುಖರ ಮೇಲೆ ಎಫ್ಐಆರ್ ದಾಖಲಿಸಬೇಕು ಅಂತಾನೂ ಆಗ್ರಹ ಕೇಳಿ ಬಂದಿದೆ. ದಕ್ಷಿಣ ಕನ್ನಡ ಎಸ್ಪಿ ಯತೀಶ್ ಅವರಿಗೆ ದಕ್ಷಿಣ ಕನ್ನಡ ಜಾತ್ಯತೀತ ಪಕ್ಷಗಳು ಹಾಗೂ ಸಂಘಟನೆಗಳ ಜಂಟಿ ವೇದಿಕೆ ಮನವಿ ಕೂಡ ಸಲ್ಲಿಸಿದೆ. ಈ ಘಟನೆಗೆ ಕೋಮು ಬಣ್ಣ ಬಳಿದು ಎರಡು ಸಮುದಾಯದ ನಡುವೆ ಸಂಘರ್ಷ ಸೃಷ್ಟಿಸಲು ಪ್ರಯತ್ನ ಮಾಡಲಾಗಿದೆ. ವಿದ್ಯಾರ್ಥಿ ದಿಗಂತ್ನನ್ನ ಅಪಹರಣ ಮಾಡಲಾಗಿದೆ. ಮುಸ್ಲಿಂ ಸಮುದಾಯ ಈ ಘಟನೆ ಹಿಂದಿದೆ ಅನ್ನೋ ರೀತಿಯಲ್ಲಿ ಹೇಳಿಕೆ ನೀಡಿ ಮತೀಯ ದ್ವೇಷ ಹುಟ್ಟಿಸಲು ಯತ್ನಿಸಲಾಗಿದೆ. ಪರಂಗಿಪೇಟೆ ಬಂದ್ ದಿನ ಬಿಜೆಪಿ ಶಾಸಕರಾದ ಭರತ್ ಶೆಟ್ಟಿ, ಹರೀಶ್ ಪೂಂಜಾ ಇಂಥ ದ್ವೇಷ ಭಾಷಣ ಮಾಡಿದ್ದಾರೆ. ಮುಸ್ಲಿಂ ಸಮುದಾಯದ ಮೇಲೆ ಆಧಾರರಹಿತ ಆರೋಪ ಮಾಡಿದ್ದಾರೆ. ಹೀಗಾಗಿ ಈ ಎಂಎಲ್ಎಗಳು ಮತ್ತು ಹಿಂದೂ ಸಂಘಟನೆ ನಾಯಕರ ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಆಗ್ರಹಿಸಿದ್ದಾರೆ. ಡಿವೈಎಫ್ಐ ಮುಖಂಡ ಮುನೀರ್ ಕಾಟಿಪಾಳ್ಯ ಮತ್ತು ಜಾತ್ಯತೀತ ಪಕ್ಷಗಳ ಮುಖಂಡರು ಎಸ್ಪಿ ಕಚೇರಿಗೆ ಬಂದು ಮನವಿ ಸಲ್ಲಿಸಿದ್ದಾರೆ. ಹೀಗೆ ಒಬ್ಬ ಹುಡುಗ diganth ಮನೆ ಬಿಟ್ಟು ಹೋಗಿ ಮತ್ತೆ ವಾಪಸ್ ಬಂದ ಪ್ರಕರಣ ಈ ಥರದ ಅಜೆಂಡಾಗಳಿಗೆ, ಕೆಟ್ಟ ರಾಜಕೀಯಕ್ಕೆ, ಸಮಾಜದ ಶಾಂತಿ ಕದಡೋಕೆ ಕಾರಣ ಆಗ್ತಿರೋದು ನಿಜಕ್ಕೂ ಯಾರೂ ಒಪ್ಪುವಂಥದ್ದಲ್ಲ. ದಯವಿಟ್ಟು ಪೊಲೀಸರಿಗೆ ಅವರ ಕೆಲಸ ಮಾಡಲು ಬಿಡಿ ಮತ್ತು ಆ ಹುಡುಗನಿಗೆ, ಅವರ ಕುಟುಂಬದವರಿಗೆ ನೆಮ್ಮದಿಯಾಗಿ ಬದುಕೋಕ್ ಬಿಡಿ, ನೆಮ್ಮದಿಯಾಗಿ ಇರೋಕ್ ಬಿಡಿ.